Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to
Hi, ಎಲ್ರಿಗೂ ನಮಸ್ಕಾರ. ನಾನು ಕಾರ್ತಿಕ್ ಮಹೇಶ್ ಅಂಡ್ ಇವರು ನನ್ನ ಗುಡ್ ಫ್ರೆಂಡ್ ಭರತ್ ಅಂತ. ಅರ್ಬನ್ ಸ್ಟೈಲ್ ಅಂತ ಇವ್ರದ್ದು ಕ್ಲಾತಿಂಗ್ ಶಾಪ್ ಇದೆ. ಹನುಮಂತ್ ನಗರ ಅಲ್ಲಿ ಇತ್ತು. ಈಗ RR ನಗರಲ್ಲಿ ಹೊಸದಾಗಿ ಒಂದು ಸ್ಟೋರ್ ಓಪನ್ ಮಾಡಿದ್ದಾರೆ. He gives very exclusive dresses. ನಾನು ತುಂಬಾ ಆಲ್ಮೋಸ್ಟ್ ಒಂದ್ ವರ್ಷ 2 ವರ್ಷದಿಂದ ಇವ್ರ ಹತ್ರ ಬಟ್ಟೆಗಳು ಶಾಪ್ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅಂಡ್ ರೀಸೆಂಟ್ಲಿ ಟ್ರೆಂಡ್ ಆಗಿರೋದು ಒಂದು baggy pants and baggy shirts and hoodies and all. ನಂಗೆ ತುಂಬಾ ಇಷ್ಟ ಆಗುತ್ತೆ. ಅಂಡ್ ಪರ್ಸನಲ್ ಆಗಿ ಇವರೇ ಪಿಕ್ ಮಾಡಿ ನಮ್ಗೆ ಸೆಲೆಕ್ಟ್ ಮಾಡ್ಕೊಡ್ತಾರೆ. That's very nice. And shoes and all you get here and glasses, ಸುಮಾರು ಪರ್ಫ್ಯೂಮ್ಸ್ ತುಂಬಾ ಚೆನ್ನಾಗಿದೆ. ಇನ್ನು ಅಫಿಷಿಯಲ್ ಆಗಿ ಇನ್ನು ಅನೌನ್ಸ್ ಮಾಡಿಲ್ಲ ಅಲ್ಲ? ಅನೌನ್ಸ್ ಮಾಡಿಲ್ಲ. I will do it very soon. ನಾನು ಬರ್ತೀನಿ, ದಯವಿಟ್ಟು ನೀವೆಲ್ಲರೂ ಬನ್ನಿ. And you will get a very good, ಇವಾಗ ಟ್ರೆಂಡಿ ಆಗಿರುವಂತಹ ಕ್ಲೋತ್ಸ್ಗಳು ಇವ್ರ ಹತ್ರ ಸಿಗುತ್ತೆ. So please.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.